ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ವ್ಲಾಗ್ ಅಂತ ಏನೂ ಅಲ್ಲ. ಸೊ ನಾನು ಲಾಸ್ಟ್ ಸಂಡೇ ಒಂದು ವ್ಲಾಗ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ. ಸೊ ಅದಕ್ಕೆ ಮುಂಚೆ ನಾನೊಂದು ಇಂಟ್ರೋ ವ್ಲಾಗ್ ಮಾಡೋಣ ಅಂಥೇಳಿ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಏನಪ್ಪ ಅದು ವ್ಲಾಗ್ ಅಂತ ಅಂದರೆ, ಎಂಗೇಜ್ಮೆಂಟ್ ವ್ಲಾಗ್ನ ನಾನು ನಿಮ್ಮ ಇವತ್ತು ಈ ವಿಡಿಯೋ ಜೊತೆ ಈ ವಿಡಿಯೋ ಜೊತೆನೇ ನಿಮಗೆ ಶೇರ್ ಮಾಡ್ತೀನಿ. ಸೊ ವ್ಲಾಗ್ ಯಾರ್ದು, ಸಾರಿ ಎಂಗೇಜ್ಮೆಂಟ್ ಯಾರ್ದು ಅನ್ನೋದು ಕೇಳೋದಾದರೆ, ಸೊ ಎಂಗೇಜ್ಮೆಂಟು ನನ್ನ ಮೈದಂದು, ನಮ್ಮ ಯಜಮಾನ್ರು ತಮ್ಮಂದು. ಸೊ ಆ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಎಂಗೇಜ್ಮೆಂಟ್ ಯಾರ್ದು ಏನು ಅನ್ನೋ ವಿಷಯ ನಿಮಗೆ ಮುಂಚೆನೇ ಹೇಳಿಬಿಟ್ಟು ನಿಮಗೆ ಶೇರ್ ಮಾಡೋಣ ಅಂಥೇಳಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹುಡುಗ ಹುಡುಗಿ ಹೇಗಿದ್ದಾರೆ, ಜೋಡಿ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ. ಸೊ ಈಗ ನಾನು ಈ ವಿಡಿಯೋ ಜೊತೆ ನಾನು ಆ ವ್ಲಾಗ್ನೂ ಕೂಡ ಹಾಕ್ತೀನಿ, engagement vlog. ಸೊ ವ್ಲಾಗ್ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರ ಅದ್ರ ಸಲುವಾಗಿ ನಿಮಗೇನಾದರೂ ಬೇರೆ ಕ್ವಶನ್ಸ್ಗಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಸೊ ಈಗ ವಿಡಿಯೋನ ಹಾಕ್ತೀನಿ, ಅದನ್ನು ಹೋಗಿ ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಬಂದು ನವೆಂಬರ್ ಮೂವತ್ತನೇ ತಾರೀಕು ಭಾನುವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ಈ ಈ ಒಂದು ವ್ಲಾಗ್ನ ವಿಶೇಷತೆ ಏನು ಅಂದರೆ, ಇವತ್ತು ನನ್ನ ಮೈದ್ನ ಅಂದರೆ ನನ್ನ ನಮ್ಮ ಯಜಮಾನ್ರು ತಮ್ಮ, ಸೊ ಅವ್ರದ್ದು ಎಂಗೇಜ್ಮೆಂಟ್ ಡೇ ಇವತ್ತು. ಸೊ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ಫಿಕ್ಸ್ ಆಗಿತ್ತು ನವೆಂಬರ್ ತರ್ಟಿಗೆ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸನೂ ಮುಗಿಸಿ ತಿಂಡಿನೂ ಕೂಡ ಮಾಡಿಕೊಂಡು ಈಗ ರೆಡಿ ಆಗೋಕ್ಕೆ ಶುರು ಮಾಡಿದ್ದೀವಿ. ಸೊ ನನ್ನ ಮಗ ಈ ಒಡವೆನೆಲ್ಲ ನನ್ನ ಹತ್ರ ಯಾವ್ದ್ಯಾವ್ದು ಒಡವೆ ಇದೆ ಅದನ್ನೆಲ್ಲ ತಂದಿಟ್ಟು, ಅಮ್ಮ ಇದು ಈ ಒಡವೆ ಹಾಕೋ, ಈ ಒಡವೆ ಹಾಕೋ ಅಂಥೇಳಿ ನನಗೆ ಅವನೇ ಸೆಲೆಕ್ಟ್ ಮಾಡಿ ಕೊಡ್ತಾಯಿದ್ದ. ಸೊ ಫೈನಲಿ ನಾನು ಈ ಒಂದು ಹಾರ ಏನಿದೆ, ಸೊ ಹಾರನ ಹಾಕ್ಕೊಂಡೆ. ಸೊ ಹಾರ ಆ ಸ್ಯಾರಿಗೂ ಮತ್ತು ಹಾರ ತುಂಬ ಎರಡೂ ಒಂದೇ ಥರ ಇತ್ತು. ನಾನು ಬೇಡ ಅಂತ ಇದ್ದೆ, ಇಲ್ಲ ಅದೇ ಚೆನ್ನಾಗಿದೆ ಅದನ್ನೇ ಹಾಕು ಅಂಥೇಳಿ ನನ್ನ ಮಗನೇ ಸೆಲೆಕ್ಟ್ ಮಾಡಿ ಕೊಟ್ಟ. ಸೊ ಅದೆಲ್ಲ ಆದಮೇಲೆ ಅವನೇ ಕೂಡ ಎಲ್ಲ ವೀಡಿಯೋನೂ ಮಾಡಿರೋದು. ಸೊ ಈಗ ನಾವು ಬೆಳಗ್ಗೆನೇ ರೆಡಿ ಆಗ್ತಾಯಿದ್ದೀವಿ. ನಾವು ಒಂದು ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲಿ ನಾವು ಹುಡುಗಿ ಮನೆ ಹತ್ರ ಇರಬೇಕಿತ್ತು. ಯಾಕೆಂದರೆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಬೇಕಿತ್ತು. ಏಕೆಂದರೆ ಭಾನುವಾರ ಹನ್ನೆರಡು ಗಂಟೆ ಮೇಲೆ ಗುಳಿಗಗಾಲ ಸ್ಟಾರ್ಟ್ ಆಗುತ್ತೆ, ಅದಾದಮೇಲೆ ರಾಹುಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡಿದ್ವಿ, ಹನ್ನೆರಡು ಗಂಟೆ ಒಳಗಡೆ ನಾವು ಶಾಸ್ತ್ರ ಎಲ್ಲ ಮುಗಿಸ್ಕೊಂಡ್ರೆ ಅದಾದಮೇಲೆ ಫೋಟೋಸು ಅದು ಇದು ಎಲ್ಲ ತಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒನ್ ಅವರು ಶಾಸ್ತ್ರ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಹೊರಟ್ವಿ. ನಾವು ಒಂದು ಹತ್ತು ಗಂಟೆಗೆ ಮನೆ ಬಿಟ್ವಿ. ಸೊ ಬೆಳಗ್ಗೆನೇ ಒಂದು ಐದು ಗಂಟೆಗೆ ಎದ್ದು ಎಲ್ರಿಗೂ ತಿಂಡಿ ಪುಳಿಯೋಗರೆ ಮಾಡಿದ್ದೆ. ಸೊ ಪುಳಿಯೋಗರೆ ಎಲ್ಲ ಮಾಡಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ದಂಥದ್ದು. ನೈಟಲ್ಲೇ ತಟ್ಟೆ ಸಾಮಾನಿಗೆ ಏನೇನು ಐಟಮ್ಸ್ ಬೇಕು ಎಲ್ಲನೂ ಕೂಡ ತೆಗೆದು ಇಟ್ಕೊಂಡಿದ್ವಿ. ನಿನ್ನೆ ನೈಟೇ ಹೋಗಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮೈದ, ನನ್ನ ಮಗ ನಾಲ್ಕು ಜನ ಹೋಗಿ ಏನೇನು ಐಟಮ್ಸ್ ಬೇಕು ಎಲ್ಲನೂ ತೆಗೆದು ಎಲ್ಲ ಒಂದು ಬ್ಯಾಗ್ಗಳಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಹಾಗೆ ಹುಡುಗಿ ಸೀರೆ ಮತ್ತು ಹುಡುಗನ ಬಟ್ಟೆ ಎಲ್ಲನೂ ಇಲ್ಲೇ ಸ್ಟಿಚಿಂಗ್ ಕೊಟ್ಟಿದ್ವಿ. ಸೊ ಅದು ಎಲ್ಲ ತಂದು ಒಂದು ಕಡೆ ಇಟ್ಕೊಂಡಿದ್ದೀವಿ, ಎತ್ಕೊಂಡು ಹೋಗೋದೆಲ್ಲ ಒಂದು ಕಡೆ ಇರಲಿ ಅಂತ ಹೇಳಿ. ಸೊ ಇವಾಗ ಮೇನು ಜವಾಬ್ದಾರಿ ಇರೋದು ಅಣ್ಣ ಅತ್ತಿಗೆ ಆಗಿ ನಮ್ಮದೇ ಇರುತ್ತೆ. ಯಾಕಂದರೆ ನಮಗೆ ಅತ್ತೆ ಮಾವ ಇಬ್ಬರೂ ಇಲ್ಲ. ಸೊ ಅತ್ತೆ ಮಾವ ಇಬ್ಬರೂ ಇಲ್ಲದೆ ಇರೋ ಕಾರಣ ಈಗ ನನ್ನ ಮೈದನಿಗೆ ಮದುವೆ ಮಾಡೋ ಜವಾಬ್ದಾರಿ ಅಣ್ಣ ಅತ್ತಿಗೆ ಆಗಿ ನಮ್ಮದೇ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ಪೂರ್ತಿ ಜವಾಬ್ದಾರಿ ಅಣ್ಣ ಅತ್ತಿಗೆದೇ ಆಗಿರೋದ್ರಿಂದ ಸೊ ಎಲ್ಲ ಜವಾಬ್ದಾರಿನೂ ಈಗ ನಾವೇ ತೊಗೊಂಡಿದ್ದೀವಿ. ಖರ್ಚು ಅವರೇ ಮಾಡಿದ್ರು ಕೂಡ ಅದನ್ನು ಜವಾಬ್ದಾರಿಯಿಂದ ನಿಂತ್ಕೊಂಡು ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸೊ ಆ ಒಂದು ಕರ್ತವ್ಯನ ನಾವು ನೆರವೇರಿಸ್ತಾ ಇದ್ದೀವಿ. ಸೊ ಸೊ ನಮ್ಮ ಮನೆಯವ್ರಿಗೆ ತಂದೆ ತಾಯಿ ಇಬ್ಬರೂ ಇಲ್ಲ, ಇಬ್ಬರೂ ತೀರ್ಕೊಂಡಿದ್ದಾರೆ. ಸೊ ನನ್ನ ಮದುವೆಗೆ ಮುಂಚೆ ನಮ್ಮ ಮಾವ ತೀರ್ಕೊಂಡಿದ್ರು. ನಾನು ಮದುವೆ ಆಗಿ ಒಂದು ಮೂರು ವರ್ಷ ಆದಮೇಲೆ ನಮ್ಮ ಅತ್ತೆನೂ ಕೂಡ ತೀರ್ಕೊಂಡ್ರು. ಸೊ ಹಾಗಾಗಿ ತಂದೆ ತಾಯಿ ಇಬ್ಬರೂ ಈಗ ಸದ್ಯಕ್ಕೆ ಇಲ್ಲ. ಸೊ ಹಾಗಾಗಿ ಇವಾಗ ನನ್ನ ಮೈದ್ನಂಗೆ ನಾನು ನಾವೇ ಅಣ್ಣ ಮತ್ತು ಅತ್ತಿಗೆ ಆಗಿ ನಾವೇ ನಿಂತು ಈಗ ಮದುವೆ ಮಾಡಬೇಕು. ಹಾಗೆ ನಮ್ಮ ಯಜಮಾನ್ರು ಅಕ್ಕಂದಿರು ಮೂರು ಜನ ಇದ್ದಾರೆ. ಈಗ ಶಾಸ್ತ್ರಕ್ಕೆ ಕೂರುವಂಥ ಜವಾಬ್ದಾರಿ ಅಣ್ಣ ಅತ್ತಿಗೆಯಾಗಿ ನಮಗೆ ಬಂದಿದೆ. ಏಕೆಂದರೆ ಇದೊಂದು ಎಲ್ರಿಗೂ ಸಿಗದೆ ಸಿಗಲ್ಲ, ಇದೊಂಥರ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು, ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಸೊ ತಂದೆ ತಾಯಿ ಸ್ಥಾನನ ಸ್ಥಾನದಲ್ಲಿ ಕೂತ್ಕೊಂಡು ಮೈದ್ನಂಗೆ ಮದುವೆ ಮಾಡೋದಿದೆಯಲ್ಲ, ಅದು ಒಂಥರ ದೇವ್ರು ಕೊಟ್ಟ ವರನೇ ಅಂತಲೇ ಹೇಳ್ಬೋದು. ಸೊ ಯಾರಿಗೂ ಕೂಡ ನಾವು ನಾವು ಮಾಡ್ತೀವಿ ಅಂದರೂ ಕೂಡ ಯಾರಿಗೂ ಕೂಡ ಈ ಒಂದು ಅವಕಾಶ ಸಿಗೋದಿಲ್ಲ. ಆದರೆ ದೇವರು ನಮಗೆ ಈ ಅವಕಾಶನ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ನೆರವೇರಿಸ್ಬೇಕು, ಅವರಿಗೂ ಹುಡುಗ ಹುಡುಗಿಗೂ ಕೂಡ ಒಳ್ಳೆಯದಾಗಬೇಕು ಅನ್ನೋ ರೀತಿ ನಾವು ದೇವ್ರ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಕೆಲಸನ ಮುಂದುವರಿಸ್ಬೇಕು. ಹಾಗೆ ಹೊರಡೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡಿ ಹೋಗೋಣ. ಮತ್ತು ದೇವ್ರ ಬ್ಲೆಸ್ಸಿಂಗ್ಸ್ ಇಲ್ಲದೆ, ದೇವ್ರ ಆಶೀರ್ವಾದ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ದೇವ್ರ ಬ್ಲೆಸ್ಸಿಂಗ್ಸಿಂದನೇ ಇವತ್ತು ಈ ಒಂದು ಮದುವೆ ಕಾರ್ಯ ಎಲ್ಲ ಶುರುವಾಗಿರೋದು. ಸೊ ಇವಾಗ ಎಂಗೇಜ್ಮೆಂಟ್ ಆಗ್ತಾಯಿದೆ. ಸೊ ನೆಕ್ಸ್ಟು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮದುವೆ ಫಂಕ್ ಎಲ್ಲ ಸೀರೀಸು ಕೂಡ ಸ್ಟಾರ್ಟ್ ಆಗುತ್ತೆ.
ಸೊ ಹಾಗೆ ಮನೆ ಹತ್ರ ಒಂದು ಟಿ ಟಿನ ಮಾಡಿದ್ವಿ. ಇಲ್ಲಿ ನಮ್ಮ ರಿಲೇಷನ್ಸ್, ನಮ್ಮ ಮಾವನ ಕಡೆ ರಿಲೇಷನ್ಸ್ ಎಲ್ಲ ಮನೆ ಹತ್ರನೇ ಬರ್ತಾರೆ. ಸೊ ಅವ್ರಿಗೆ ಇಲ್ಲಿ ನಿಯರ್ ಬೈ ಇರೋದು ಅವರ ರಿಲೇಷನ್ಸ್, ಅಂದರೆ ನಮ್ಮ ಮಾವವರ ಅಕ್ಕ ತಂಗಿಯರು ಎಲ್ಲ ನಿಯರ್ ಬೈ ಇದ್ದಾರೆ. ಸೊ ಹಾಗಾಗಿ ಅವರು ಇಲ್ಲಿ ಮನೆ ಹತ್ರನೇ ಬರ್ತಾರೆ. ಹಾಗಾಗಿ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಅಂಥೇಳಿ ಒಂದು ಟಿ ಟಿನ ಮಾಡಿದ್ವಿ. ಸೊ ಟಿ ಟಿನ ಮಾಡಿ ಅವರು ಜನನ ಕಳ್ಸೋಕ್ಕೆ ಒಂದು ಟಿ ಟಿನ ಮಾಡಿದ್ವಿ. ಸೊ ನಾವು ಹೋಗೋಕ್ಕೆ ನಮ್ಮದೇ ಕಾರ್ ತೊಗೊಂಡಿದ್ವಿ. ಸೊ ಹುಡುಗ, ನಮ್ಮ ನನ್ನ ಮೈದ, ನಾನು, ನಮ್ಮ ಮನೆಯವರು, ನನ್ನ ಮಗ ನಾಲ್ಕು ಜನ ಕಾರಲ್ಲಿ ಹೋದ್ವಿ. ಮಿಕ್ಕದವರೆಲ್ಲ ಟಿ ಟಿನಲ್ಲಿ ಬಂದರು. ನಮ್ಮ ಅಮ್ಮನೂ ಕೂಡ ಬಂದಿದ್ದರು. ಸೊ ಇನ್ನು ಗಾಡಿ ಹೊರಟಿರಲಿಲ್ಲ, ಪೂಜೆ ಎಲ್ಲ ಆಗಿತ್ತು. ಸೊ ಇನ್ನೂ ಒಂದು ಒಂದೇ ಇಬ್ಬರು ಬರೋರಿದ್ದರು. ಸೊ ಅವರಿಗಾಗಿ ವೆಯ್ಟಿಂಗ್ ಮಾಡ್ತಾಯಿದ್ರು. ಈ ಮದುವೆ ಫಂಕ್ಷನ್ಗಳಲ್ಲಿ ಇದೇ ಪ್ರಾಬ್ಲಮ್ಮು, ಜನನ ಹೊರಡ್ಸೋದೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿರುತ್ತೆ. ಟೈಮ್ ಕರೆಕ್ಟಾಗಿ ನಾವು ಜನನ ಹೊರಡಿಸ್ಕೊಂಡು ಜನನೂ ಕೂಡ ಕರ್ಕೊಂಡು ನಾವು ಫಂಕ್ಷನ್ಗೆ ಹೋಗೋದು ತುಂಬಾ ಕ್ರಿಟಿಕಲ್ ಅಂತಲೇ ಹೇಳ್ಬೋದು. ಏಕೆಂದರೆ ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಬರ್ತಾರೆ, ಒಬ್ಬೊಬ್ಬರು ಒಂದು ಟೈಮ್ ಒಂದೊಂದು ಟೈಮಿಗೆ ಬರಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಆಗಿರುತ್ತೆ. ಸೊ ಇದೆಲ್ಲ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸೊ ನಮಗೇನಂದರೆ ಟೈಮ್ ಲೇಟ್ ಆಗಬಾರ್ದು, ಸೊ ಟೈಮ್ ಕರೆಕ್ಟಾಗಿ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಆಗಬೇಕು ಅನ್ನೋದಷ್ಟೇ. ಸೊ ಏನಂದರೆ ನೋಡ್ತಾ ನೋಡ್ತಾ ಟೈಮ್ ಆಗೇ ಹೋಗುತ್ತೆ. ನಮಗೆ ಬೇಕು ಅಂದಾಗ ಟೈಮ್ ನಿಧಾನ ಹೋಗೋದೇ ಇಲ್ಲ, ಬೇಗನೆ ಹೋಗಿರುತ್ತೆ. ಹಾಗಾಗಿ ನಾವು ಹತ್ತು ಗಂಟೆಗೆಲ್ಲ ಮನೆ ಬಿಡಬೇಕು. ಹಾಗೆ ಹುಡುಗಿ ಮನೆಯವರು ಕೂಡ ಹೇಳಿದರು, ಹತ್ತುವರೆ ಅಷ್ಟರಲ್ಲಿ ನೀವು ಇಲ್ಲಿಗೆ ಬಂದುಬಿಡಿ, ಹನ್ನೊಂದು ಗಂಟೆ ಅಷ್ಟರಲ್ಲಿ ಶಾಸ್ತ್ರನ ಶುರು ಮಾಡೋಣ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬೇಗ ಬೇಗನೆ ಹೊರಟಿದ್ದಾಯಿತು. ಸೊ ಇನ್ನು ಮಿಕ್ಕಿದವರೆಲ್ಲ ನಮ್ಮ ಅತ್ತೆ ಮನೆ ಕಡೆಯವರೆಲ್ಲ ಅವರು ಆ ಕಡೆಯೇ ಅವ್ರಿಗೆ ಬಸ್ಸಲ್ಲೇ ಬಂದು ಗೊತ್ತಿರೋ ಹುಡುಗಿ ಮನೆ ಹತ್ರನೇ ಬಂದರು. ಸೊ ಇಲ್ಲಿಂದ ನಾವು ಒಂದು ಸುಮಾರು ಒಂದು ಹದಿನೈದು ಜನ ನಾವು ಇಲ್ಲಿಂದ ಹೋಗಿದ್ದು. ಸೊ ಆಲ್ಮೋಸ್ಟ್ ನಾವು ಇಲ್ಲಿ ಹುಡುಗಿ ಮನೆ ಹತ್ರ ಬಂದ್ವಿ. ಈ ರೀತಿ ಎಲ್ಲ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನಮ್ಮ ಹುಡುಗನೂ ರೆಡಿ, ಹುಡುಗಿನೂ ರೆಡಿ. ಸೊ ಹಾಗೆ ಇಲ್ಲಿ ಬಂದು ಫಸ್ಟಿಗೆ ನಾವು ಮೊದಲು ಶಾಸ್ತ್ರ ಶುರು ಮಾಡಿದ್ದು ಬಟ್ಟೆ ಕೊಡುವಂಥದ್ದು. ಹುಡುಗನಿಗೆ ಅವರು ಕೂಡ ಬಟ್ಟೆ ಹೊಲಿಸಿದ್ರು. ಹಾಗೆ ಹುಡುಗಿಗೆ ನಾವು ಕೂಡ ಸೀರೆನ ಬ್ಲೌಸೆಲ್ಲ ಹೊಲಿಸಿ ಕೊಟ್ಟಿದ್ವಿ. ಸೊ ಇವಾಗ ಅವರು ಹುಡುಗನಿಗೆ ಬಟ್ಟೆ ಕೊಡೋದು, ಹಾಗೆ ನಾವು ಹುಡುಗಿಗೆ ಬಟ್ಟೆ ಕೊಡೋದು ಶಾಸ್ತ್ರ ನಡೀತಾ ಇದೆ. ಏಕೆಂದರೆ ಬಟ್ಟೆ ಮೇಕಪ್ ರೆಡಿಯಾಗಿ ಬಂದುಬಿಟ್ರೆ ಆಮೇಲೆ ಬೇರೆ ಶಾಸ್ತ್ರಗಳು ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮೊದಲು ಬಟ್ಟೆ ಕೊಡೋ ಶಾಸ್ತ್ರನ ಮುಗಿಸಿದ್ವಿ. ಇವ್ರು ಬಂದು ನಮ್ಮ ನಮ್ಮ ಮಾವವರ ಅಕ್ಕ, ಹಾಗೆ ಆ ಕಡೆ ಇರೋರು ಬಂದು ನಮ್ಮ ಅತ್ತೆಯವರ ಅತ್ತಿಗೆ, ಅಣ್ಣನ ಹೆಂಡ್ತಿ. ಸೊ.
ಎಲ್ಲ ದೊಡ್ಡ ದೊಡ್ಡವ್ರ ಕೈಲೇ ನಾವು ಪು ಅಂದರೆ ತಟ್ಟೆ ಸಾಮಾನ ಅಂದರೆ ಸೀರೆನ ಕೊಡಿಸಿದ್ವಿ. ಸೊ ಈಗ ಬಂದು ಶಾಸ್ತ್ರಕ್ಕೆ ಕೂತಿರೋದು ಮಾ ನಾನು ಮತ್ತು ನಮ್ಮ ಮನೆಯವರು. ಇದು ಒಪ್ಪಂದ ಶಾಸ್ತ್ರ ಅಂಥೇಳಿ ಮಾಡ್ತಾರೆ. ಸೊ ಎಂಗೇಜ್ಮೆಂಟಿಗೆ ಮುಂಚೆ ನಮಗೆ ನಿಮ್ಮ ಹುಡುಗಿ ಒಪ್ಪಿಗೆ ಆಗಿದೆ, ಹಾಗೆ ನಿಮ್ಮ ಅವ್ರಿಗೆ ನಾವು ಹುಡುಗ ಒಪ್ಪಿಗೆ ಆಗಿದೆ ಅಂಥೇಳಿ ಈ ಒಂದು ಶಾಸ್ತ್ರನ ಮಾಡಿಸ್ತಾರೆ. ಇದನ್ನೆಲ್ಲ ಮುಂದೆ ನಿಂತು ಮಾಡಿಸಿದ್ದು ನಮ್ಮ ರಿಲೇಷನ್ ಅಂಕಲ್ಲು. ಸೊ ಅವರೇ ನಮಗೆ ಹುಡುಗಿ ತೋರಿಸಿ ಇಷ್ಟೆಲ್ಲ ಒಂದು ಎಂಗೇಜ್ಮೆಂಟ್ ಆಗ್ತಾಯಿದೆ ಅನ್ನೋದಕ್ಕೆ ಕಾರಣವೇ ಆ ಒಬ್ಬರು ಅಂಕಲ್, ನಮ್ಮ ಯಜಮಾನ್ರಿಗೆ ಮಾವ ಆಗಬೇಕವರು. ಸೊ ಅವರೇ ನಮಗೆ ಹುಡುಗಿನೆಲ್ಲ ತೋರಿಸಿ ಎಂಗೇಜ್ಮೆಂಟ್ವರೆಗೂ ತಂದಿರೋದು. ಸೊ ಈ ಒಂದು ಶಾಸ್ತ್ರನ ಮಾಡ್ತಾಯಿದ್ದೀವಿ. ಇದನ್ನು ನಾನು ಹಾಗೆ ರಾಕ್ ಕ್ಲಿಪ್ಪಿಂಗ್ಸ್ನೇ ಹಾಕ್ತೀನಿ, ಅದನ್ನು ನೋಡಿ ಎಂಜಾಯ್ ಮಾಡಿ. ಹಾಗೆ ವಿಡಿಯೋ ಹೇಗಿದೆ ಮತ್ತು ಹುಡುಗ ಹುಡುಗಿ ಜೋಡಿ ಹೇಗಿದೆ, ಸೊ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸೊ ಇದನ್ನು ರಾ ಕ್ಲಿಪ್ಪಿಂಗ್ಸ್ ಹಾಗೆ ಹಾಕ್ತೀನಿ ನೋಡಿ.
ನೀನು ತಗೊಂಬ ಅರ್ಶಿನ ಮೇಕಪ್ ಇದು ಮಾಡಿ ಫಸ್ಟ್ ಅರ್ಶಿನ ಇಡು ಕ್ಲೀನಾಗಿ. ಅದೇ ಅದು ಎದ್ದೇಳ. ಕುಂಕುಮ ಇಡು ಕ್ಲೀನಾಗಿ. ಹೂವು ಅಲ್ಲ, ಇದು ನೋಡಿ, ಬಿಳಿ ಹೂವು ಕೊಟ್ಟಿದ್ದೀನಿ.
ಅದೇ
ಇಲ್ಲಿ ನೋಡಿ, ಕುಂಕುಮ ಇಡು.
ಅವರೇ ರಾಮ್ ಕೊಡ್ತಾರೆ.
ನೀನು ನೀನು ತಗೊಳ್ಳಿ ಕೈಗೆ ಎತ್ಕೋ, ನೀನು ಇದು ಕೈಗೆ ಎತ್ಕೋ, ಒಂದು ಕುತ್ಕೊಂಡು ನೀನು ಎಡಗೈಲಿ ವಿಭೂತಿ ಇಟ್ಕೋ, ಹಂಗೆ ಮೈ ಬಗ್ಸಿ ಹಂಗೆ ಇಡು ಬಲಗಡೆಯಿಂದ. ಮಧ್ಯಕ್ಕೆ ಒಂಚೂರು ಅರ್ಶಿನ ಇಟ್ಟು ಕುಂಕುಮ ಇಡು ಕ್ಲೀನಾಗಿ. ಕುಂಕುಮ ಕ್ಲೀನಾಗಿ ಮಧ್ಯಕ್ಕೆ ಇಡು.
ಅಣ್ಣ ಇಲ್ಲಿ ನೋಡಿ.
ಹೂವು ಕೊಡೋ ಹಂಗೆ ಇಟ್ಟು, ಹಂಗೆ ಹಂಗೆ. ಬಿಳಿ ಹೂವು ಆಯ್ತು. ಬಿಳಿ ಹೂವು ಬಿಳಿ ಹೂವು.
ಇದು ಒಂದು ಕೈಲಿ ಇಟ್ಕೊಳ್ಳಿ. ನೀನು ಕೆಳಗಡೆ ಕೊಡು. ಹೇಳೋಣ, ನಿಮ್ಮ ಮನೆಗೆ ನಮ್ಮ ಹುಡುಗಿ ಕೊಡೋಕೆ ಒಪ್ಕೊಂಡ.
ನಾ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಹಾಗೆ ಇದೆ.
ಇಬ್ರು ಹೇಳ್ಬೇಕು. ನೀವು ಒಪ್ಪಂದ ಇಟ್ಕೊಳ್ಳಿ ನೀವು ಅದನ್ನ ಕೈ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಅಣ್ಣ ಇಲ್ಲಿ ನೋಡಿ, ಅಮ್ಮ ಒಂಚೂರು ಮುಂದೆ ಬನ್ನಿ.
ಸ್ವಲ್ಪ ಹಿಂದೆ ಕೂತ್ಕೊಳ್ಳೋಣ. ಒಂದೇ ಕಡೆ ಕೂತ್ಕೊಳ್ಳೋಣ. ನೀವು ಮಡಿಕೊಳ್ಳಿ ಅದನ್ನ. ನೀವು ಇಟ್ಕೊಳ್ಳಿ ಕೈಲಿ. ನಿಮ್ಮ ಹುಡುಗಿನ ನಮ್ಮ ಮನೆಗೆ ತಗೊಂಡು ಹೋಗೋಕೆ ನಮ್ಗೆ ಒಪ್ಪಿಗೆ ಅಂತ.
ಇಲ್ಲಿ ನೋಡಿ ಅಣ್ಣ.
ಅವ್ರು ಅವ್ರು ಫುಲ್ ಹಾಕ್ಬಿಡೋದು. ಅವ್ನು
ಏಯ್ ನೀನ್ ಅವ್ರು ತಿನ್ಸು.
ಇಲ್ಲಿ ಇಲ್ಲಿ ನೀವು ತಿನ್ಸೋ ಅವ್ರಿಗೆ.
ಆಯ್ತಾಯ್ತು.
ಈ ಪೋರ್ಷನ್ ಪೋರ್ಷನ್ ಹಾಕ್ಬಿಟ್ಟು ಅವ್ರಿಗೆ ಕೊಡ್ತೀನಿ ಬೇರೆ. ನೀವು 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 ಬಂದ್ಬಿಟ್ರೆ ಅರ್ಧ ಅರ್ಧ ಮಾಡ್ಕೊಳ್ಳಿ. ಹ್ಮ್ ಹಾಲು ಕೊಡು. ಹಂಗೆ ಕೊಡು ಅವ್ರಿಗೆ.
ಬಿಡಿ.
ಬಿಡು. ಹ್ಮ್ ಇವಾಗ ಅದೇನು ಶಾಸ್ತ್ರ ಮಾಡು. ಇದು ನಿಮ್ಮವ್ರಿಗೆ ಅಲ್ಲಿ ಫೋಟೋ ಕೊಟ್ಟಿದ್ದೆ ಅವ್ರಿಗೆ.
ಹಾ, ಕೊಟ್ಟಾಯ್ತು ಕೊಟ್ಟಾಯ್ತು.
ಹಾಲು ಕೊಟ್ಬಿಡಮ್ಮ ಕಡೆಗೆ. ಸ್ವೀಟ್ ತಿನ್ಸಿದೆಯಲ್ಲ ಬಿಡು.
ಇವರೇ ಅಂಕಲ್ಲು. ಸೊ ನಮ್ಮ ಮಾವ, ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವರ ಮಾವ ಆಗಬೇಕು ಇವರು. ಸೊ ಇವರು ನಮಗೆ ಹುಡುಗಿನ ತೋರಿಸಿ ಇವರೇ ಒಂದು ಜವಾಬ್ದಾರಿಯಿಂದ ನಿಂತ್ಕೊಂಡು ನಮಗೆ ಇವತ್ತು ಏನೇ ಒಂದು ಕಾರ್ಯ, ಒಳ್ಳೆ ಕಾರ್ಯ ಆಗ್ತಾಯಿದೆ ಅಂದರೂ ಕೂಡ ಅದಕ್ಕೆ ಮೇಯ್ನ್ ಜವಾಬ್ದಾರಿ ಇವರೇ ಆಗಿರ್ತಾರೆ. ಸೊ ಯಾಕಂದರೆ ಇವಾಗ ಒಬ್ಬ ತಂದೆ ತಾಯಿ ಇಲ್ಲದೆ ಇರೋವಂಥ ಮಕ್ಕಳಿಗೆ ಹುಡುಗಿನ ಕೊಡೋಕ್ಕೆ ತುಂಬ ಯೋಚನೆ ಮಾಡ್ತಾರೆ ಈಗಿನ ಪರಿಸ್ಥಿತಿಯಲ್ಲಿ. ಏಕೆಂದರೆ ಹುಡುಗ ಹೇಗೋ ಏನೋ ಅನ್ನೋದೆಲ್ಲ ಇರುತ್ತಲ್ವ. ಸೊ ಒಂದು ಹೆಣ್ಮಗಳನ್ನ ಕೊಡಬೇಕಾದ್ರೆ ಅವರು ಸುಮಾರು ಸತಿ ಯೋಚನೆ ಮಾಡಿರ್ತಾರೆ. ಸೊ ಹಾಗಾಗಿ ಅದಕ್ಕೆ ಭರವಸೆಯಾಗಿ ನಿಂತ್ಕೊಂಡು ನಾನಿದ್ದೀನಿ, ನಾವಿದ್ದೀವಿ ಅಂತ ಹುಡುಗರು ತುಂಬ ಒಳ್ಳೆಯವರಿದ್ದಾರೆ, ನೀವು ಕೊಡಿ ಹುಡುಗಿನ ಕೊಡಿ ಅಂತ ಹೇಳಿ ಭರವಸೆ ಕೊಟ್ಟು, ಹುಡುಗಿ ಮನೆಯವ್ರಿಗೂ ಭರವಸೆ ಕೊಟ್ಟು, ಹುಡುಗನ ಮನೆಯವ್ರಿಗೂ ಭರವಸೆ ಕೊಟ್ಟು, ಸೊ ಇಬ್ಬರ ಮಧ್ಯದಲ್ಲೂ ನಿಂತು ಮಾತಾಡಿ ಇವಾಗ ಈ ಒಂದು ಒಳ್ಳೆಯ ಕಾರ್ಯ ಆಗ್ತಾ ಇರೋದಕ್ಕೆ ಕಾರಣನೇ ಇವರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವ್ರಿಗೆ ನಮ್ಮ ಲೈಫ್ ಲಾಂಗ್ ಅವ್ರಿಗೆ ಚಿರಋಣಿಯಾಗಿದ್ದರೂ ಸಾಲಲ್ಲ. ಏಕೆಂದರೆ ನಮ್ಮ ಮೇಲೆ ಅಷ್ಟೇ ಅಭಿಮಾನ ಪ್ರೀತಿ ಅವರು ಇಟ್ಟಿದ್ದಾರೆ, ಅಷ್ಟೇ ಅಭಿಮಾನ ಪ್ರೀತಿ ನಾವು ಕೂಡ ಇಟ್ಕೊಂಡಿದ್ದೀವಿ. ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ ಸ್ವಂತದವರೇ ನಮಗೆ ಏನಕ್ಕೂ ಸಪೋರ್ಟ್ ಮಾಡಲ್ಲ. ಸೊ ಇವರು ನಮಗೆ ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ, ಆ ಒಂದು ಖುಷಿ ನಮಗೆ ತುಂಬ ಇದೆ. ಸೊ ಈ ಒಂದು ಕಾರ್ಯ ಎಲ್ಲ ಆಗಬೇಕು ಅಂದರೆ ಅದಕ್ಕೆ ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು ಇವರು. ಸೊ ನಿಜವಾಗ್ಲೂ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಶಾಸ್ತ್ರ ಎಲ್ಲ ಅವರೇ ಇವಾಗ ಮೊದಲು ಕಳಸಕ್ಕೆ ಶಾಸ್ತ್ರ ಮಾಡಿ ಪೂಜೆ ಎಲ್ಲ ಮಾಡಿ ಇವಾಗ ಅವರೇ ಮಹಾಮಂಗಳಾರತಿ ಎಲ್ಲ ಮಾಡಿ ನಮಗೆ ಪೂಜೆ ಎಲ್ಲ ಮಾಡಿ ಕೊಡ್ತಾಯಿದ್ದಾರೆ. ಅದಾದ ಅದೆಲ್ಲ ಆದಮೇಲೆ ಹುಡುಗ ಹುಡುಗಿ ಹಾರ ಬದಲಾಯಿಸ್ಕೊಳ್ಳುವಂಥ ಶಾಸ್ತ್ರ ಆಗುತ್ತೆ. ಸೊ ಇದಿಷ್ಟೇ. ಅಂದರೆ ಸಿಂಪಲ್ಲಾಗಿ ರಿಂಗೆಲ್ಲ ಏನೂ ಬದಲಾಯಿಸಲಿಲ್ಲ, ಸಿಂಪಲ್ಲಾಗಿ ಹಾರ ಬದಲಾಯಿಸ್ಕೊಂಡು ಎಂಗೇಜ್ಮೆಂಟ್ನ ಮಾಡ್ಕೊಂಡಿದ್ದಷ್ಟೇ. ಏಕೆಂದರೆ ನಾವು ಏನೂ ಕೂಡ ಡಿಮ್ಯಾಂಡ್ ಮಾಡಬಾರ್ದು, ಏನೂ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದಿದ್ದು. ಸೊ ಎಂಗೇಜ್ಮೆಂಟ್ಗೆ ಉಂಗುರ ಅದೆಲ್ಲ ಅವರು ಕೂಡ ಏನೂ ಹಾಕಲಿಲ್ಲ, ನಾವು ಕೂಡ ಏನೂ ಹಾಕಲಿಲ್ಲ. ಸಿಂಪಲ್ಲಾಗಿ ಒಂದು ಹಾರ ಬದಲಾಯಿಸ್ಕೊಂಡು ಹುಡುಗಿ ನಮ್ಮದು ಹುಡುಗ ಅವ್ರದ್ದು ಅಂತ ಹೇಳಿ ಒಂದು ಸಣ್ಣ ಎಂಗೇಜ್ಮೆಂಟ್ ವಿಲೇಶಾಸ್ತ್ರ ಥರ ಮಾಡ್ಕೊಂಡ್ವಿ ಅಷ್ಟೇ. ಸೊ ಅದಕ್ಕೆ ಅವ್ರಿಗೂ ಖುಷಿ ಇದೆ, ಅದಕ್ಕೆ ನಮಗೂ ಖುಷಿ ಇದೆ. ಬೇರೆ ಯಾರು ಖುಷಿ ಪಡಲಿಲ್ಲ ಅಂದರೂ ನಮಗೆ ಬೇಕಾಗಿಲ್ಲ, ಖುಷಿ ಇಲ್ಲ, ಖುಷಿ ಬೇಕಾಗಿಲ್ಲ ನಮಗೆ. ಹುಡುಗ ಹುಡುಗಿ ಖುಷಿ ನಮಗೆ ಮೇಯ್ನ್ ಆಗಿರೋದು. ಸೊ ನೋಡ್ಬೋದು ಇವಾಗ ಹೇಗೆ ಕಾಣ್ತಿದ್ದಾರೆ ಮತ್ತು ನಾವು ತೆಗ್ದಿರೋ ಸ್ಯಾರೀಸ್ ಹೇಗಿದೆ. ಸೊ ಫೋಟೋಸ್ಗಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಫೋಟೋ ಸ್ಯಾರಿ ಕಲೆಕ್ಷನ್ಸು. ಸೊ ಇವಾಗ ಹುಡುಗ ಹಾಕಿರೋ ಬಟ್ಟೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅವ್ರಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಇಬ್ರಿಗೂ ಕೂಡ. ಸೊ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಹೇಗಿದೆ ಜೋಡಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದಷ್ಟು ಕೆಲವೊಂದಷ್ಟು ಫೋಟೋಸ್ ಎಲ್ಲ ಇದೆ, ಸೊ ಫೋಟೋಸ್ಗಳು ಕೂಡ ಹಾಕ್ತೀನಿ. ಸೊ ಅದನ್ನು ಕೂಡ ನೋಡಿ, ಮತ್ತು ವಿಡಿಯೋ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈಗ ಶಾಸ್ತ್ರ ಶುರು ಮಾಡಿದ್ದಾರೆ. ಒಂದು ಒಂಬತ್ತು ಜನದವರೆಗೂ ಶಾಸ್ತ್ರ ಮಾಡಿ ಆ ನಂತರ ಊಟಕ್ಕೆಲ್ಲ ಕೊಡುವಂಥದ್ದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಹೊಸ ಜೋಡಿಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ನಂಗೆ ತುಂಬ ನಮಗೆ ತುಂಬ ಮುಖ್ಯ ಆಗುತ್ತೆ, ಅವ್ರಿಗೆ ಬ್ಲೆಸ್ಸಿಂಗ್ಸ್ನ ಕೊಡಿ ಅಂತ ಹೇಳ್ತಾ, ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you, bye.